ನಮಸ್ಕಾರ ಸ್ನೇಹಿತರೆ, ಆ, ನಾವು ಇವತ್ತೊಂದು ವಿಶೇಷ ವ್ಯಕ್ತಿನ ಪರಿಚಯ ಮಾಡ್ಕೊಳಕ್ ಬಂದಿದ್ದೀವಿ. ಹಿತನ್ ಗೌಡ ಅಂದ್ಬಿಟ್ಟು ಸ್ಟೇಟ್ ಲೆವೆಲ್ ವಿಶೇಷ ಚೇತನರ ಕ್ರೀಡಾಕೂಟದಲ್ಲಿ ಆ, ಕರ್ನಾಟಕಕ್ಕೆ ಮೂರು ಗೋಲ್ಡ್ ಮೆಡಲ್ಸ್ ಗೋಲ್ಡ್ ಮೆಡಲ್ ಬಂದಿದೆ. ವೀಣಾ ಮತ್ತೆ ರವಿಕುಮಾರ್ ಅವರ ಮಗ ಅವರು. ಸೊ ಅವರು ಈಗ ಸ್ಟೇಟ್ ಲೆವೆಲ್ ಅಲ್ಲಿ ಮೂರು ಗೋಲ್ಡ್ ಗೆದ್ದು ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ ಮಧ್ಯಪ್ರದೇಶ ಹೋಗ್ತಿದ್ದಾರೆ. ಸೊ ಈ ತರ ಟ್ಯಾಲೆಂಟ್, ವಿಶೇಷ ಚೇತನರಾಗಿ ಈ ತರ ಗೋಲ್ಡ್ ಮೆಡಲ್ ಗೆದ್ದಿರೋದು ತುಂಬಾ ಖುಷಿಯಾಗಿದೆ ನಮಗೆ. ಸೊ ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಇದೊಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಅವ್ರು ಮಾತಾಡಿದ್ವಿ, ಅವರು ಹೇಗಿದ್ರು ಗೋಲ್ಡ್ ಗೆದ್ದಿದ್ದು ಮತ್ತೆ ಏನಕ್ಕೆ ಎಲ್ಲ ಏನಕ್ಕೆ ಹಿಂಗಾಯ್ತು ಅನ್ನೋದೆಲ್ಲ ತಿಳಿಸು. ಅವರ ಅಮ್ಮ ಸೊ ಮೂರು ಗೋಲ್ಡ್ ಮೆಡಲ್ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. ಈಗ ಇದ್ರ ಬಗ್ಗೆ ನಿಮ್ಮ ಫೀಡ್ಬ್ಯಾಕ್
ನಮಸ್ತೆ. ಅದೇ ನಾನು ಈ ಸಲ ಅಮ್ಮ ಮಾತಾಡ್ತಿರೋದು. ನನ್ನ ಮಗ ಗೆದ್ದಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ, ತುಂಬ ಪ್ರೌಡ್ ಇದೆ. ಯಾಕೆ ಅಂದರೆ ಅವನು ಸಣ್ಣದ್ರಲ್ಲಿ ತುಂಬ ಚೆನ್ನಾಗಿದ್ದ. ಅವ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದಮೇಲೆ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅವಾಗ ನನಗೆ ಡಾಕ್ಟರ್ ಹೇಳಿದ್ರು ಅವ್ನಿಗೆ ಪ್ರಾಬ್ಲಮ್ ಆಗುತ್ತೆ ಮುಂದೆ ಅಂತ ಹೇಳಿದ್ರು. ಅದಕ್ಕೆ ನಾವು ತುಂಬ ನಾವು ಟ್ರೀಟ್ಮೆಂಟ್ ಎಲ್ಲ ಖರ್ಚು ಮಾಡಿ ತುಂಬ ದುಡ್ಡೆಲ್ಲ ಖರ್ಚು ಮಾಡಿದ್ವಿ, ಆದರೆ ಏನೂ ಪ್ರಯೋಜನ ಆಗಿಲ್ಲ. ಆಗ ಒಬ್ಬರು ಡಾಕ್ಟ್ರು ಹೇಳಿದ್ರು, ಅವ್ರು ಏನು ಹೇಳಿದ್ರು ಅಂದರೆ, ಅವನು ಹುಟ್ಟಿದಾಗ ಚೆನ್ನಾಗೇ ಇದ್ದ, ಅವನು ಥರ್ಡ್ ಸ್ಟ್ಯಾಂಡರ್ಡ್ ಬಂದಮೇಲೆ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದಕ್ಕೆ ನಾವು ಆಗ ಬೆಂಗಳೂರಿಗೆಲ್ಲ ಕರ್ಕೊಂಡು ಹೋಗಿ ಎಲ್ಲ ತೋರಿಸಿದಾಗ ನರು ಟೆಸ್ಟಿಂದ ನರು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಡಾಕ್ಟ್ರು. ಆದರೂ ಬಿಡಿ, ಎಲ್ಲ ಅಲ್ಲಿ ಇಲ್ಲಿ ಮಂಗಳೂರು, ಮೈಸೂರು, ಬೆಂಗಳೂರು ಎಲ್ಲ ತೋರಿಸಿದ್ವಿ. ಎಲ್ಲ ಸಲ ಅದೇ ಹೇಳಿದ್ರು, ಆಮೇಲೆ ತುಂಬ ತುಂಬ ದುಡ್ಡೆಲ್ಲ ಖರ್ಚು ಮಾಡಿದ್ವಿ, ಖರ್ಚು ಮಾಡಿ ಸೋತು ಹೋದ್ವಿ ನಾವು. ಇನ್ನೇನು ನಮ್ಮ ಕೈಲಿ ಆಗಲ್ಲ ನಾವು ಅಂತ ಹೇಳಿದ್ರು. ಹೋದ್ವಿ. ಆಗ ಡಾಕ್ಟರ್ ಒಬ್ರು ಹೇಳಿದ್ರು ಬೆಂಗಳೂರಲ್ಲಿ, ಅವ್ರಿಗೆ ತುಂಬ ದುಡ್ಡೆಲ್ಲ ಖರ್ಚು ಮಾಡ್ತೀವಿ, ಅವ್ನ ಫ್ಯೂಚರ್ಗೆಲ್ಲ ದುಡ್ಡಿದೆ. ಆಗ ಒಂದು ನಿರ್ಧಾರ ಮಾಡಿದ್ವಿ ನಾವು. ಏನು ನಿರ್ಧಾರ ಮಾಡಿದ್ವಿ ಅಂದರೆ, ಸ್ಟೇಡಿಯಮಲ್ಲಿ ವರ್ಕೌಟ್ ಮಾಡಿಸಿ, ಅದು ಫಿಸಿಯೋಥೆರಪಿ ಮಾಡಿಸಿ, ಒಟ್ಟಲ್ಲಿ ಯಾವಾಗ ನಾವು ದೇಹ ವರ್ಕೌಟಲ್ಲಿ ಇರಬೇಕು ಅಂತ ಹೇಳಿದ್ರು. ಆಗ ನಾವು ಒಂದು ಸ್ಟೇಡಿಯಮ್ಗೆ ಹೋಗ್ಬಿಟ್ಟು ಸ್ಟೇಡಿಯಮಲ್ಲಿ ನಾನು ನನ್ನ ಮಗನ ಇಬ್ಬರು ನಿಂತ್ಕೊಂಡು ಕೈ ಮುಗಿದು ಫಸ್ಟಿಗೆ ಸ್ಟೇಡಿಯಮ್ಗೆ. ನಮ್ಗೆ ಇಲ್ಲಿಂದ ನಾವು ದಾರಿ ತೋರಿಸಿದ್ರೆ ದೇವಸ್ಥಾನ, ನಮ್ಗೆ ಇದೇ ಮನೆ ಇದೆ ಅಂತ ಕೈ ಮುಗಿದು ಒಳಗೆ ಕರ್ಕೊಂಡು ಹೋಗಿ ಅವತ್ತಿಂದ ಇವತ್ತಿಗೂ ಒಂದು ವರ್ಕೌಟ್ ಮಾಡಿಸ್ತಾನೆ ಇದ್ದೀವಿ. ಸಂಜೆ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತೀವಿ, ನಾಲ್ಕು ಗಂಟೆಗೆ ಏಳು ಎಂಟು ಗಂಟೆಗೆ ಮನೆಗೆ ಬರಲ್ಲ. ಮತ್ತೆ ಬೆಳಗ್ಗೆ ನಮ್ಮ ಹಸ್ಬೆಂಡ್ ಬೆಳಗ್ಗೆ ಕರ್ಕೊಳ್ತಾರೆ, ಬೆಳಗ್ಗೆ ಆರೂವರೆಗೆ ಹೋಗಿ ಎಂಟು ಗಂಟೆಗೆ ಮನೆಗೆ ಬರ್ತಾರೆ. ಈ ರೀತಿ ಅವನ್ನ ಫುಲ್ಲು ಅದರಲ್ಲೇ ನಾವು
ಬೇಜಾರ ಅಲ್ಲ ಆ ಥರ ಅಲ್ಲ ಅಮ್ಮ, ಈ ತರ ಇದ್ರೆ
ಹ್ಞೂ ಸ್ಟೇಡಿಯಂ ನನಗೆ ನಿಜವಾಗ್ಲೂ ದಾರಿ ತೋರಿಸಿದೆ ದೇವರು, ನಿಜವಾಗ್ಲೂ ಎಲ್ಲ ದೇವ್ರಿಗೆ thanks, ಎಲ್ಲ thanks.
So ನಿಮ್ಮ ಥರನೇ ಎಲ್ಲ ತಂದೆ ತಾಯಿಗಳು ಇದ್ರೆ ಸೊ ಏನೊಂದು ಈ ತರ ಮನೇಲಿದ್ದು ಅಂತವ್ರಿಗೆ ಒಂದು ಪಾಸಿಟಿವ್ ಆಗುತ್ತೆ ಲೈಫ್. ಯಾರೇ ಇದೆ ನೋಡಿದ್ರೆ ನಿಮ್ಮ ಮಕ್ಕಳ ತರ ಇದೇ ತರ ಇದ್ರೆ ನೀವು ಕೂಡ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಮಾಡಿ. ಅಥವಾ ಏನೋ ಈ ರೀತಿ ಆಗಿದೆ ಅಂತ ಅವ್ರನ್ನ ಮತ್ತೆ ಡಿಸ್ಟರ್ಬ್ ಮಾಡೋದು
ಪ್ರೋತ್ಸಾಹ ಕೊಡ್ಬೇಕು. ಮತ್ತೆ ಏನೇ ಇದ್ರು ನನ್ನ ನಂಬರೇ ಕಾಂಟ್ಯಾಕ್ಟ್ ಮಾಡಿ. ನಾನು ನಿಜ ನನಗೆ ಎಷ್ಟು ಇದಾಗುತ್ತೆ, ನಾನು ಬೇರೆ ಥರ ಹೆಲ್ಪ್ ಮಾಡೋಕ್ಕಾಗಲ್ಲ ರೀತಿಯಿಂದ ನಾನು ಸಹಾಯ ಮಾಡ್ತೀನಿ, ಕೊಡ್ತೀನಿ.
ಸಜೆಷನ್ಸ್ ಯಾರು ಕೊಡ್ಬೋದು.
ಯಾವ
ಇಂಟರ್ನ್ಯಾಷನಲ್ ಲೆವೆಲ್ ಜರ್ಮನಿಗೆ ಹೋಗುವಾಗ ನಾವು ಮತ್ತೆ ವಿಡಿಯೋ ಮಾಡ್ತೀವಿ. Thank you. ಏನಾದ್ರು
ಒಂದು ದಿವಸ ಅಮ್ಮ ಅಜ್ಜಿ ಎಲ್ಲ ಹೇಳ್ತಿದ್ರು, ನಿಂಗೆ ಹಠ ಮಾಡ್ತೀನಿ ಮಾಡ್ತಾ ಅಂತ. ಅವಾಗಿಂದ ಶುರು ಮಾಡಿದ್ರಿಂದ ನ್ಯಾಷನಲ್ಸ್ ಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ.
ಸೊ ಇದೇ ರೀತಿ ನಿಮ್ಮ ಥರನೇ ಇರೋದು ವಿಶೇಷ ಚೇತನ ನೀನು ಏನು ಹೇಳ್ತೀವಿ?
ನನಗೆ
ಎಲ್ಲ ಸಪೋರ್ಟ್ ಮಾಡಿ ಮಾಡ್ತಿರೋಕ್ಕೆ.
ಏನಿಲ್ಲ, ಎಲ್ಲ ನಮ್ಮ.
ಸೊ ನಿನ್ನೆ ಹಾಸನ ನ್ಯೂಸ್ ಮತ್ತೆ ಹಾಸನ ನ್ಯೂಸಲ್ಲೆಲ್ಲ ಕೂಡ ಪೋಸ್ಟ್ ಮಾಡಿದ್ದಾರೆ, ಮತ್ತೆ ಬೇರೆ ಪ್ರೆಸ್ ಪ್ರೆಸ್ ಮೀಡಿಯಾದಲ್ಲೆಲ್ಲ ಬಂದಿದೆ ಈ ಥರ. ಈ ರೀತಿ ಇದು ಕೂಡ ಮಾಡೋದಕ್ಕೆ ಆ, ನಮಗೆಲ್ಲ ತುಂಬಾ ಅದರಲ್ಲಿ ನಮ್ಮ ವೀಣಾ ನಮ್ಮ ಫ್ಯಾಮಿಲಿ ತರ ನಮಗೆ. ಹಂಗಾಗಿ ನಾವು ವಿಡಿಯೋ ಮಾಡೋಣ, ಅಟ್ಲೀಸ್ಟ್ ನಮ್ಮಿಂದ ಇನ್ನೊಂದು ಸ್ವಲ್ಪ ಗೊತ್ತಾಗಲಿ ಅನ್ನೋದು ಒಂದು ವಿಡಿಯೋ ಮಾಡ್ತೀವಿ. Thank you.
Thank you.
ಬೇರೆ ಮಕ್ಕಳಿಗೆ ಈ ಕಷ್ಟ ಬರ್ಬಾರ್ದಪ್ಪ ಆದ್ರೆ ಅವರು ಗಂಡ ಹೆಂಡತಿ ಇಬ್ರುವೆ ನಮ್ಮ ಮಗು ಕರ್ಕೊಂಡು ಹೋಗ್ತೀನಿ, ನಾನು ಮತ್ತೆ ಜೀವನದಲ್ಲಿ ನಾನು ಸಾಕ್ತೀನಿ ಅಂತ.
ಎಲ್ಲಿ ಬಿಡಿ, ಹೇಳ್ಬೇಡಿ, ಖುಷಿ ಆಗ್ತದೆ.
ಇದೆಲ್ಲ ಅವನು ತುಂಬ ಪ್ರೈಸ್. ಅವನು ಚೆನ್ನಾಗಿ ಅವಾಗಿಂದ ಸಣ್ಣ ಮಗುವಿಂದಲೂ ಸ್ಪೋರ್ಟ್ಸ್ ಮೇಲೆ ಈಗೆಲ್ಲ ಒಟ್ಟಿಗೆ ನೋಡಿದ್ರಲ್ಲ, ತುಂಬ ಪ್ರೈಸ್ ತಂದ ನನ್ನ ಮಗನಾಗೆ ಪಾಪ.
ತುಂಬ ನಮಗೆ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಮತ್ತು ತುಂಬ ಎಂಕರೇಜ್ ಮಾಡಿದ್ದಾರೆ. ಇವರೆಲ್ಲ ಇವರಿಂದಲೇ ಎಲ್ಲರ ಸಪೋರ್ಟು ನಮಗೆ ಹೆಲ್ಪ್ ಆಗಿದೆ. ಇದು ನಮ್ಮ ಎದುರುಗಡೆ ಮನೆ ಸತ್ಯವತಿ ಅಂತೇಳಿ. ಅದೆಲ್ಲ ತುಂಬ ನಮ್ಮ ಏರಿಯಾದ ಒಳ್ಳೆ ಜನಗಳಿದ್ದಾರೆ, ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ, ನನ್ನ ಮಗು ಸಪೋರ್ಟ್ ಮಾಡಿದ್ದಾರೆ, ಈಗಲೂ ಸಹ ಸಪೋರ್ಟ್ ಮಾಡ್ತಿದ್ದಾರೆ.
ಈತ ನಿಮ್ಮ ಮಾಡಿರೋದಕ್ಕೆ
ಪ್ರೋತ್ಸಾಹ ಪಟ್ಟಿರೋದು ಇವಳೇ ಪಾಪ, ಹೇಳೋದಲ್ಲ, ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಮಾಡಿ ಎಲ್ಲ ಇದು ಮಾಡಿದಾಳೆ. ಅವ್ರು ಎಲ್ಲಕ್ಕಿಂತ ಸಪೋರ್ಟ್ ಮಾಡಿರೋದು ಇವಳು, ಅವ್ರ ಅಜ್ಜ ಅಜ್ಜಿನೂ ಎಲ್ಲ ಪಾಪ ಇದ್ದಂಗೆ ಅವರೆಲ್ಲ ಇರೋದ್ರಿಂದ ಮತ್ತೆ ಅವ್ನು ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ಇದು ಮಾತ್ರ ಹೇಳ್ಬೇಕು ಅಂತಂದ್ರೆ ಈ ಇದಕ್ಕೆ ಬರಬೇಕು ಅಂದ್ರೆ ಇವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ತಾತ, ಅವ್ರ ಅಜ್ಜಿ, ಇವ್ರ ತಂದೆ, ಅದೇ ಆಯ್ತು ತಂದೆ, ಮತ್ತೆ ಇವಳು ವೀಣನೇ ಜಾಸ್ತಿ ಎಲ್ಲದಕ್ಕೂ ಕರ್ಕೊಂಡೋಗಿ ಮಾಡಿ ನಾವು ಅದೇ ಹೇಳಿ ತುಂಬ ಇದು ಮಾಡಿದ್ದಾಳೆ.
ಓಕೆ
ಸಹ ಅಷ್ಟು ಅವ್ನು ಆ ಥರ ಆಗ್ಬೇಕು ಅಂದ್ರೆ ಇವಳೇ ಕಾರಣ, ಮನೆ ಜಾಸ್ತಿ. ಸುಮ್ಮನೆ ಇರು.
ನೀವೇನು ಹೇಳ್ತೀರಾ ಈ ಥರ ಮೆಡಲ್ ಗೆದ್ದಿರೋದಕ್ಕೆ?
ಅದೇ ಇವಳು ವೀಣಾ ತುಂಬಾ ಶ್ರಮ ಪಟ್ಟವಳೆ, ಅವ್ರ ಅಜ್ಜ ಅಜ್ಜಿ ಅವ್ರ ತಂದೆ ಎಲ್ಲ ಹೋರಾಟ ಮಾಡಿದ್ದಾರೆ.
ಇವಳೇ ಕರ್ಕೊಂಡೋಗಿ ಫೀಲ್ಡ್ಗೆಲ್ಲ ಕರ್ಕೊಂಡೋಗಿ ಮಾಡಿ.
ಇವಳೇ ಜಾಸ್ತಿ
ನಾನು ಅದು ಅವಾಗಲೇ ಹೇಳಿದ ಅವಳಿಗೆ.
ಇವಾಗ ನೆಕ್ಸ್ಟ್ ಅವ್ರಿಗೊಂದು ಮೆಡಲ್ ಕೊಡ್ತಾರೆ ಈಗ ಮಾಡ್ಸಿರೋದಕ್ಕೆ.
ನಾನು ಅದೇ ಹೇಳಿನಲ್ವಾ, ಅಯ್ಯೋ ಹಿಂಗೆ ಮಾಡ್ತೀಯ ಮತ್ತೆ ಅಲ್ಲಿ ಕರ್ಕೊಂಡು ಹೋಗ್ತೀಯಾ,
ಡ್ಯೂಟಿಗೆ ಹೋಗ್ಬೇಕು, ನೈಟ್ ಆಗುತ್ತೆ. ಅಯ್ಯೋ ಎಷ್ಟು ಕಷ್ಟಪಟ್ಟವಳೆ ಅಂದ್ರೆ ಒಂದ್ ಎತ್ತ ತಾಯಾಗಿ ಈ ತರ ಮಕ್ಕಳಿಗೆ ಬೇರೆ ಇಷ್ಟು ಬೇರೆ ಜನಗಳಿಗಾದ್ರೂ ಇಂಥ ಮಕ್ಕಳಿಗೆಲ್ಲ ತಾಯಿ ತಂದೆ ಭಾರಿ ಇದಾಗಿರ್ಬೇಕು.
ಅದು ಗ್ರೇಟ್ ಬಿಡಿ, ಸುಮ್ಮನೆ ಆಗಲ್ಲ.
ಯಾವ ತಾಯಿ ಕೈಲೂ ಆಗತ್ತಲ್ಲ, ಅಯ್ಯೋ ನನ್ನ ಮಗನ್ ಹಣೆ ಬರ ಇಂಥದ್ದು, ಅವ್ನ ಪರಿಸ್ಥಿತಿ ಇಂಥದ್ದು ಅಂತ ಬಿಟ್ಬಿಡ್ತಿದ್ರ ಹೊರತು ಯಾರು ಈ ತರ ಮಾಡ್ತಿರ್ಲಿಲ್ಲ ಕಣ.
ಬೇರೆ ಹಂಗೆ ಮಾಡ್ತಾರೆ. ಕೆಲವರೇ ಮಾತ್ರ ಮಾಡಕ್ಕೆ
ಇಲ್ಲ ಅಂದಿದ್ರೆ ಅವತ್ತಿನ ದಿವಸ ಪರಿಸ್ಥಿತಿ ಆಗ್ಬಿಟ್ಟಿದ್ರೆ ಇವ್ರು ಮೂರ್ ಜನನೂ ಇರ್ತಿರ್ಲೇ ಇಲ್ಲ. ಅಷ್ಟು ಒಂದು ಮಾಸ ಅಂತೀವ್ರಿ, ಅಷ್ಟು ಕಣ್ಣೀರ ಕೈಗಳು. ಸ್ಟೇಡಿಯಂಗೆ ಹೋಗಿ ನಾವು ಅಷ್ಟು ಅಳ್ತಾ ಇದೀವಿ ಅಂದ್ರಪ್ಪ, ಕೂತ್ಕೊಂಡಾಗಲ್ಲ ನಮ್ಗೆ ಯಾವ ದೇವ್ರು ಕಾಪಾಡ್ತಾರೆ. ನನ್ನ ಮಗನಿಗೆ ಶಕ್ತಿ ಕೊಡ್ಲಿ ನಡೆಯೋದಕ್ಕೆ, ನಮಗೆ ಬಡತನ ಕೊಟ್ಟರು ಪರವಾಗಿಲ್ಲ ಅಂತ ನಾ ಬೇಡ್ಕೊಂಡ ಕಣಪ್ಪ. ಮತ್ತೆ ದೇವ್ರು ನನ್ನ ಮಗನಿಗೆ
ಓ ಬಂದ್ಬಿಟ್ಟ ಏನೋ.
ಆಂಟಿ, ನೀವು ಪಕ್ಕದ ಮನೆಯವರಾಗಿ ಇತ್ತನ್ ಗೋಲ್ಡ್ ಮೆಡಲ್ ಗೆದ್ದಿರೋದು ಎಷ್ಟು ಖುಷಿ ಇದೆ, ಏನ್ ಹೇಳ್ತೀರಾ?
ತುಂಬಾನೇ ಖುಷಿ ಇದೆ.
ಮತ್ತೆ ಕೈ ಕಾಲೆಲ್ಲ ಚೆನ್ನಾಗಿ ಕೈ ಕಾಲೆಲ್ಲ ಚೆನ್ನಾಗಿದ್ದು ಕೂಡ ಏನು ಮಾಡಲ್ಲ.
ಚೆನ್ನಾಗಿದ್ದ.
ಅಂತವ್ರಿಗೆ ಏನ್ ಹೇಳ್ತೀರಾ ಅಟ್ಲೀಸ್ಟ್ ಈ ತರ ಇದ್ದಿದ್ದು ಮಾಡಿರೋದಕ್ಕೆ?
ಅಲ್ಲ, ಅದು ಖುಷಿ ಅಲ್ವಾ, ತುಂಬಾನೇ ಖುಷಿ ಆಯ್ತು. ನಮಗೂ ಗೊತ್ತಿರಲಿಲ್ಲ, ನಂಗೆ ನಿನ್ನೆ ವಿಷಯ ಗೊತ್ತಾಯ್ತು.
ಓಕೆ.
ಆ, ಉಷಾ ಅಂತ ಹೇಳ್ತು ನಂಗೆ.
ಮೈಸೂರಿಗೆ ಇಲ್ಲಿಲ್ಲ, ಈಗ ನಿನ್ನೆ ಬಂದಿದ್ದಾರೆ ಇವರು, ಹಂಗಾಗಿ
ನಾವು ಬೆಂಗಳೂರಲ್ಲಿದ್ದು ಗೊತ್ತಿಲ್ಲ. ಹಂಗಾಗಿ ನಂಗೆ ವಿಷಯ ಗೊತ್ತಿರ್ಲಿಲ್ಲ. ನಿನ್ನೆ ಉಷಾ ಅಂತು ಹಿತನ್ ಗೌಡ ಈ ತರ ಗೆದ್ದವನೆ ಅಂತ. ನಂಗೆ ತುಂಬಾ ಸಂತೋಷ ಆಯ್ತು.
ಅದು ಒಂದಲ್ಲ, ಮೂರ್ ಮೂರು ಗೋಲ್ಡ್ ಮೆಡಲ್.
ಅವ್ನ ಫ್ಯೂಚರ್ ಅಲ್ಲಿ ಚೆನ್ನಾಗಿರ್ಲಿ. ನಮಗೂ ಬೇಜಾರಾಯ್ತು ಅವ್ನು ಕಾಲಿಂಗ್ ಆಗಿದ್ ನೋಡಿ. ಚೆನ್ನಾಗಿದ್ದ, ತುಂಬಾ ಖುಷಿ ಆಗಿದ್ದ.
ಅವ್ರದ್ದೊಂದು ಕೇಳಿ ಅಂಕಲ್ ಎಲ್ಲ ಬಂದಿದ್ದಾರ, ನಮ್ಮ ಅದ್ರಲ್ಲಿ ಫುಲ್ ಡೀಟೇಲ್ಸ್ ಮಾತಾಡಕ್ಕಾಗಿರಲ್ಲ. ನಮ್ಮಲ್ಲಿ ಈ ತರ ಇದ್ದು ಗೆದ್ದಿರೋದು ಖುಷಿ.
ಹೌದು, ಖಂಡಿತ ಖುಷಿ. ನಮಗಂತೂ ಬಹಳ ಖುಷಿ ಆಯ್ತು ನೋಡ್ಬಿಟ್ಟು. ಇದರೆಲ್ಲ ಹಾಕಿದ್ರೆ ಸ್ಟೇಟಸ್ ಅಲ್ಲಿ ಭಾಳ ಖುಷಿ ಆಯ್ತು.
ಅದಕ್ಕೆ
ಸಾಧನೆ ಮಾಡಿದ್ದಾನೆ.
ನಾಳೆ ಮಧ್ಯಪ್ರದೇಶ.
ಗೆದ್ದಿರೋ ಗೆದ್ದಿರೋ ಗೆದ್ದಿರೋಕೆ ಏನ್ ಹೇಳ್ತೀರಾ ಇದನ್ಗೆ?
ಅಲ್ಲ, ತುಂಬ ಸಂತೋಷ ಆಗುತ್ತೆ. ಅದರಲ್ಲೂ ನಮ್ಮ ರಸ್ತೆ ಹುಡುಗ, ನಮ್ಮ ಪಕ್ಕದ ಮನೆ ಹುಡುಗ ಅಂದಾಗ ಇನ್ನೂ ಖುಷಿ ಆಗೇ ಆಗುತ್ತೆ.
ಹೌದು.
ಅದು ಸಹಜ ಅಲ್ವಾ?
ಹ್ಮ್.
ಅದರಲ್ಲೂ ಪಾಪ ಇಲ್ಲೇ ಪಾಪ ರಸ್ತೆಯಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದ.
ಹಾ, ಹೇಳ್ತಿರೋ
ನಾವು ರಸ್ತೆಲೆಲ್ಲ ಪ್ರಾಕ್ಟೀಸ್ ಮಾಡೋಣ.
ರೋಡೆಲ್ಲ ಕಿತ್ತೋಗಿದೆ, ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ.
ಅಷ್ಟೊಂದು ಏನು ಡ್ಯಾಮೇಜ್ ಮಾಡಿಲ್ಲ, ಆದರೂ ಭಾಳ ಸಂತೋಷ ಆಗುತ್ತೆ.
ಪಾಪ ಒಳ್ಳೆ ಹುಡುಗ.
ಒಳ್ಳೆ ಹುಡುಗ ಪಾಪ. ಈ ಥರ ಆದಾಗ ಪಾಪ ಭಾಳ ನಮಗೂ ನೋವಾಯಿತು, ಭಾಳ ನೊಂದ್ಕೊಳ್ಳೋಳು. ಈಗ ಅವ್ನ ಸಾಧನೆ ನೋಡಿ ನಮಗೆಲ್ಲ ಭಾಳ ಹೆಮ್ಮೆ ಅನಿಸುತ್ತೆ, ಭಾಳ ಖುಷಿ ಆಯಿತು.
ಸೊ ಬೇರೆಯವ್ರಿಗೆ ಏನ್ ಹೇಳ್ತೀರಾ?
ಒಳ್ಳೆ.
ಅಲ್ಲ, ಇವೆಲ್ಲ ಒಂದು ಇನ್ಸ್ಪಿರೇಷನ್ ಅಲ್ವಾ? ಈ ಥರ ಒಂದು ಸಾಧನೆ ಮಾಡೋದು ನಾವು ಅಂಗವೈಕಲ್ಯನೇ ಒಂದು ಇದಲ್ಲ, ಅದನ್ನು ಮೀರಿ ದಾ ಸಾಧನೆ ಮಾಡೋದೇ ಒಂದು ಇದಲ್ವಾ?
ಹೌದು ಹೌದು.
ಈ ಮತ್ತೆ ಎಲ್ಲ ಚೆನ್ನಾಗಿದ್ದೇ ಏನೂ ಸಾಧನೆ ಮಾಡೋಕ್ಕಾಗಲ್ಲ, ಸೋಮಾರಿಗಳ ಥರ ಮಾಡ್ಕೊಬಿಡ್ತೀವಿ.
ಏನು ಹೌದು ಹೌದು ಹೌದು.
ಅದರಲ್ಲಿ ಈ ರೀತಿ ಮಾಡೋದು ಅಂದ್ರೆ ಸಂತೋಷ ಅಲ್ಲ. ಒಳ್ಳೇದಾಗ್ಲಪ್ಪ.
ಹ್ಮ್.
ನೆಕ್ಸ್ಟ್ ನೆಕ್ಸ್ಟ್
ಚೆನ್ನಾಗಿದ್ವಿ. ನಾನು ಅದೇ ಹೇಳೋದು,
ಹಾಂ,
ಈ ಕಡೆ ಮಾಡಿ.
ಇವನ್ ಇಷ್ಟಕ್ಕೆ ಹಿಂಗ್ ಅಂತೀಯಲ್ಲ ನಿಂಗೆ ಬಂದ್ ಕೆಲಸ.
ಅಲ್ಲ, ಸೊ
ಇಲ್ಲ ನೋಡಿ, ಇವನಿಂದನೇ ಇವಳಿಗೆ ಹೆಮ್ಮೆ ಈಗ.
ಹ್ಮ್, ಹೌದು.
ಇವ್ ಇವನೇ ಇವನು ಇವನಿಂದನೇ ಇವಳಿಗೆ ಹೆಸರು ಬರ್ತಾ ಇದೆ.
ಹೌದು.
ಎಷ್ಟು ಬೇಸರ ಮಾಡ್ಕೊಂಡಿದ್ದೋ ನೀನು, ಅಷ್ಟೇ ಸಂತೋಷ ಪಡೋಂಥ ಸಮಯ ಬಂದಿದೆ.
ಅದೇ.
ಅಷ್ಟೇ ಖುಷಿ ಪಡುತ್ತೆ.
ಹ್ಞೂ, ಹಾಂ, ಇದನ್ನು ತುಂಬ ಚೆನ್ನಾಗಿ ಗುರುತಿಸ್ತಾರೆ.
ಕಣ ಅದು ಚೆನ್ನಾಗಿ.
ನೆಕ್ಸ್ಟ್ ಜರ್ಮನಿಗೆ ಹೋಗೋ ರೀತಿ.
ಹಾಂ.
ಹಾಂ, ಸಾಧನೆ ಮಾಡು. ಪ್ರಾಕ್ಟೀಸ್ ಮಾಡ್ತಾ ಇದೀಯಾ?
ಏನ್ ಮಾಡ್ತೀವಿ?
ಎಲ್ಲಿ ಸ್ಟಡಿ? ಹೌದಾ, ಆಯ್ತು ಕಣಪ್ಪ, ಒಳ್ಳೇದಾಗಲಿ.
ಗ್ರೇಟ್. ಈಗ ಒಬ್ಬರು ನೋಡಿದ್ರೆ.
ಪುಟ್ಟಮ್ಮ ಅಂಗಡಿ ಅದು ಪರಿಚಯ ಮಾಡ್ಕೊ.
ಮಾಲಗಳೊಳೆ.
ಓದಿದ್ಲು, ಅವಳು ಓದಿದ್ಲು.
ಓದಿದ್ಲು ಹೌದು.
ಹಿತನ್ ಗೌಡ ಅವರ ಸಾಧನೆ ನೋಡಿ ಎಲ್ರಿಗೂ ಹೇಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನಮ್ಮದು ಹಿತನ್ ಗೌಡ ಅವರು ಮಧ್ಯಪ್ರದೇಶದಲ್ಲಿ ಅಟೆಂಡ್ ಮಾಡಿ ಮಾಡಿರುವಂತಹ ಗೇಮ್ಸ್ ಹೇಗಿತ್ತು, ಈಗ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ. ಸ್ಟಾರ್ಟಿಂಗ್ ಸ್ವಲ್ಪ ನಮ್ಮದು ಫೋನ್ ಪ್ರಾಬ್ಲಮಿಂದ ವಾಯ್ಸ್ ಸರಿಯಾಗಿ ಕೇಳಿಸಿಲ್ಲ, ದಯವಿಟ್ಟು ಕ್ಷಮಿಸಬೇಕು ಪ್ರತಿಯೊಬ್ಬರು. ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ವಾಯ್ಸ್ ಎಡಿಟ್ ಮಾಡಿಬಿಟ್ಟು ನೆಕ್ಸ್ಟ್ ಪೋಸ್ಟ್ ಮಾಡ್ತೀವಿ. Thank you. ಇದೇ ರೀತಿ ವಿಡಿಯೋ ನೋಡ್ತಾ ಇರಿ, ಇದೇ ರೀತಿ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. Thank you.